Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಂಪುಟ ಪುನರ್ರಚನೆಗೆ ರಾಗ ತಾತ್ವಿಕ ಒಪ್ಪಿಗೆ. ಖರ್ಗೆ, ವೇಣು, ಸುರ್ಜೇವಾಲಾ ಜೊತೆ ಚರ್ಚಿಸಿ ಸಿದ್ದು ನಿರ್ಧಾರ. ನಾಳೆ ಮತ್ತೆ ದೆಹಲಿಗೆ ಸಿದ್ದರಾಮಯ್ಯ. ಚಿತ್ತಾಪುರದಲ್ಲಿಂದು ಆರ್ಎಸ್ಎಸ್ ಪಥಸಂಚಲನ. ಮಧ್ಯಾಹ್ನ 350 ಗಣವೇಷಧಾರಿಗಳ ಮೆರವಣಿಗೆ. ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್. ಜೈಲಿನಲ್ಲಿ ರಾಜ ತಿತ್ತ ವಿಡಿಯೋ ವೈರಲ್ ಪ್ರಕರಣ. ವಿಚಾರಣೆಗೆ ಹಾಜರಾಗಲು ಧನ್ವೀರ್ಗೆ ನೋಟಿಸ್. 2 ದಿನಗಳಲ್ಲಿ ಹಾಜರಾಗೋದಕ್ಕೆ ಸೂಚನೆ. ಬೆಳಗಾವಿಯಲ್ಲಿ ಕುಳಿತು ಅಮೆರಿಕನ್ನರಿಗೆ ಗಾಳ. ಆನ್ಲೈನ್ ಟ್ರೇಡಿಂಗ್ ಹೂಡಿಕೆ ಹೆಸರಲ್ಲಿ ವಂಚನೆ. ಬ್ಯಾಂಕ್ ಖಾತೆ ಹ್ಯಾಕ್ ಮಾಡಿ ವಂಚಿಸುತ್ತಿದ್ದವರು ಲಾಕ್. ದೇಶದಾದ್ಯಂತ ಹರಡಿದೆ ಉಗ್ರ ಜಾಲ. ಮೂವರು ಎನ್ಐಎ ವಶಕ್ಕೆ. ಉಮರ್ ಮನೆ ಉಡಿಸ್. ಬಗೆದಷ್ಟು ಬಯಲಾಗ್ತಿದೆ ಡೆಲ್ಲಿ ಸ್ಫೋಟ ಕಹಾನಿ.